ಬಾಲಿವುಡ್ನ ಕಿಲಾಡಿ ಅಕ್ಷಯ್ ಕುಮಾರ್ ಮತ್ತು ಟೈಗರ್ ಶ್ರಾಫ್ ಅಭಿನಯದ ಬಡೆ ಮಿಯಾ ಚೋಟೆ ಮಿಯಾ ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಈ ಮೊದಲ ನೋಟ ಒಟ್ಟು ಮೂರು ನಿಮಿಷ ಮೂರು ಸೆಕೆಂಡ್ ಟೈಮಿಂಗ್ ಅನ್ನ ಹೊಂದಿರುವಂತದ್ದು. ಈ ಒಂದು ಟ್ರೈಲರ್ಗೆ ಸಾಕಷ್ಟು ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ಹೈ ಆಕ್ಷನ್ ಸೀಕ್ವೆನ್ಸ್ ಗಳನ್ನ ಹೊಂದಿದೆ ಅಂತ ಗೊತ್ತಾಗ್ತಾ ಇದೆ ಈ ಒಂದು ಟ್ರೈಲರ್ ಅನ್ನ ನೋಡಿದ್ರೆ. ಟ್ರೈಲರ್ ರಿಲೀಸ್ ಆಗ್ತಾ ಇದ್ದ ಹಾಗೆ ಇದು ಹಿಂದಿ, ಕನ್ನಡ ಸೇರಿದಂತೆ ಒಟ್ಟು ಐದು ಭಾಷೆಗಳಲ್ಲಿ ಮೊದಲ ನೋಟದ ಅನಾವರಣಗೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ಒಟ್ಟು ಮೂರು ನಿಮಿಷ ಮೂರು ಸೆಕೆಂಡ್ ಇರುವಂತಹ ಪವರ್ ಪ್ಯಾಕ್ಡ್ ಟ್ರೈಲರ್ ನಲ್ಲಿ ಅಕ್ಷಯ್ ಹಾಗೂ ಟೈಗರ್ ಶ್ರಾಫ್ ಆಕ್ಷನ್ ಮೂಲಕ ಅಬ್ಬರಿಸಿದ್ದಾರೆ. ಬಡೆ ಮಿಯಾ ಚೋಟೆ ಮಿಯಾ ಟ್ರೈಲರ್ ನಲ್ಲಿ ಮೈ ಜುಮ್ ಅನಿಸುವಂತಹ ಹೈ ಆಕ್ಷನ್ ಸೀಕ್ವೆನ್ಸ್ಗಳು ಕೂಡ ಹೈಲೈಟ್ ಆಗಿದೆ. ದೇಶಭಕ್ತಿ ಉಕ್ಕಿಸುವಂತಹ ಈ ಝಲಕ್ನಲ್ಲಿ ಕಿಲಾಡಿ ಮತ್ತು ಟೈಗರ್ನ ಜುಗಲ್ಬಂದಿ ನೋಡುಗರಿಗೆ ಸಾಕಷ್ಟು ಕಿಕ್ ಸಹ ಕೊಟ್ಟಿದೆ. ಇನ್ನು ಖಳನಾಯಕನಾಗಿ ಪೃಥ್ವಿರಾಜ್ ಸುಕುಮಾರನ್ ಕಾಣಿಸಿಕೊಂಡಿದ್ರು ಕೂಡ ಅವರನ್ನ ಟ್ರೈಲರ್ನಲ್ಲಿ ರಿವೀಲ್ ಮಾಡಿಲ್ಲ. ಇನ್ನು ಈ ಸಿನಿಮಾದಲ್ಲಿ ನಾಯಕಿಯರಾಗಿ ಬಾಲಿವುಡ್ ನಟಿಯರಾದಂತಹ ಸೋನಾಕ್ಷಿ ಸಿನ್ಹಾ, ಮಾನುಷಿ ಚಿಲ್ಲರ್ ಮತ್ತು ಅಲಯಾ ಎಫ್ ಅವರು ಕೂಡ ಪ್ರಮುಖ ಪಾತ್ರಗಳಲ್ಲಿ ನಟಿಸ್ತಾ ಇದ್ದಾರೆ.